ಒಳಗಿಡಿ ಒಳಗೆ.
ಚಿನ್ನದ ಹೂವು ನೋಡಿ, ಚಿನ್ನದ ಹೂವಲ್ಲಿ ಅಭಿಷೇಕ ಮಾಡಿತ್ತು ಮುತ್ತಜ್ಜನಿಗೆ.
ಹಾ, ಅಲ್ಲ ಡಬ್ಬಿ ಆಮೇಲೆ ಕೊಡಿ. ನೆಕ್ಸ್ಟ್ ಇವರು ಇವ್ರು ಇಲ್ಲಿ ಯಾರು ನರಸಿಂಹ ಇವರು ಇವ್ರು ಇವ್ರು ಇವ್ರಿಗಲ್ಲ, ಇವ್ರು ಯಾರು?
ನಾಲ್ಕು ತಲೆಮಾರು ಅಂತೇಳಿ ಚಿನ್ನದ ಹೂವಲ್ಲಿ ಅಭಿಷೇಕ ಮಾಡಿತ್ತು.
ಅರವಟ್ಟಿ ರಾಮಾಚಾರ್ಯ ರಾಮಾಚಾರ್ ರಾಮಾಚಾರ್ ಅವ್ರಿಗೊಂದು ಕೊಡ್ಬೋದು, ಅವ್ರು ಅವ್ರಿಗೊಂದು ಬದ್ರಿ ಬರ್ತೀವಿ, ಅವ್ರಿಗೊಂದು ಕೊಡ್ಬೋದು. ಇನ್ನು ಮೂರು ನಾಲ್ಕು.
ಕೃಷ್ಣನಿಗೆ ನಾಮಕರಣ ಆದಮೇಲೆ ನಾಲ್ಕು ತಲೆಮಾರು ಅಂತ ಹೇಳಿ ಹೂವಿನ ಅಭಿಷೇಕ, ಕನಕಾಭಿಷೇಕ ಮಾಡಿತ್ತು.
ಅಮ್ಮ ನಿಂತ್ಕೊಳ್ಳಿ ಎಲ್ಲ, ಹಿಂಗೆ ನಿಂತ್ಕೊಳ್ಳಿ ಈ ಕಡೆ.
ಹಾಗಾಗಿ ಇದ್ರದ್ದು ವಿಡಿಯೋ ಒಂದು ಫುಲ್ ನೋಡಿ, ಯಾರು ಏನೂ ಮಾತಾಡಿಲ್ಲ.
ಅಲ್ಲ ಬಲ ನಿಮ್ಮ ಯಜಮಾನ್ರ ಪಕ್ಕ ನೀವು ನಿಮ್ಮ
ಅದು ಪುರೋಹಿತ್ರದೆಲ್ಲ ಮಂತ್ರ ಆಗಲಿ, ಪುರೋಹಿತರು ಏನೇನು ಹೇಳ್ತಾರೆ ಅಂತ ನೋಡಿ ಎಷ್ಟು ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ.
ನಿಂತ್ಕೊ, ನೀನೇ ನಿಂತ್ಕೊ ಒಂದ್ ನಿಮಿಷ. ಏನು ಮಾಡಲ್ಲ, ಏನು ಮಾಡಲ್ಲ, ಬೇಗ ಬಾ ಬಾರ. ನೀನೇ ಹಚ್ಕೊಡೋ ಬೇಗ. ದೃಷ್ಟಿ ಅಂತೆ.
ಅದು ಅಂಟು
ಬನ್ನಿ.
ಅಂಟು
ಏನು ಮಾಡಕ್ಕೆ
ಗೋವಿಂದಾಯ ಗೋಪೀಜನವಲ್ಲಭಾಯ ಪರಪುರುಷಾಯ ಪರಮಾತ್ಮನೆ ಪರಕರ್ಮ ಮಂತ್ರಯಂತ್ರಯಂತ್ರಾೌಷಧ ಶಸ್ತ್ರಾಣಿ ಸಂವರ ಮೃತ್ಯೋರ್ಮೋಚಯ ಮೋಚಯ.
ಗೋವಿಂದಾಯ ಗೋಪೀಜನವಲ್ಲಭಾಯ ಪರಾಯ ಪರಪುರುಷಾಯ ಪರಮಾತ್ಮನೆ ಪರಕರ್ಮ ಮಂತ್ರಯಂತ್ರ ತಂತ್ರ ಪರೌಷಧ ಪರಾತ್ರಿಯತ್ರಾಣಿ ಸಂವರ ಸಂವರ ಮೃತ್ಯೋರ್ಮೋಚಯ ಮೋಚಯ ಆಯುರ್ವರ್ಧಯ ವರ್ಧಯ ದೀರ್ಘಾಯುಷ್ಮಂತಂ ಕುರು ಕುರು.
ಓಂ ನಮೋ ಯಶವಂತಂ ಕುರು ಕುರು. ಓಂ ನಮೋ ಭಗವತೆ ಮಹಾಸುದರ್ಶನಾಯ ದೀಪ್ತ್ರೆ ಜ್ವಾಲಾಪರೀತಾಯ ಸರ್ವದಿಕ್ಷೋಪಕರಾಯ.
ಓಂ ನಮೋ ಭಗವತೆ ಮಹಾಸುದರ್ಶನ ದೀಪ್ತ್ರೆ ಜ್ವಾಲಾ ಪರಿದಾಯ ಸರ್ವದಿಕ್ಷೋಪಗ್ರಾಹುಂ ಫಟ್ ಬ್ರಹ್ಮಣೇ ಪರಂಜ್ಯೋತಿಷೇ ನಮಃ. ಓಂ ಹ್ರೀಂ
ಓಂ ಹ್ರೀಂ ಹ್ರೀಂ ಸ್ಫುರ ಸ್ಫುರ ಪ್ರಸ್ಫುರ ಘೋರ ಘೋರ ತರತನ ರೂಪ ಚಡ ಚಡ ಪ್ರಚಡ ಪ್ರಚಡ ಕಹ ಕಹ ವಮ ವಮ ಬಂಧ ಬಂಧ ಘಾತಯ ಘಾತಯ ಓಂ ಫಟ್ ಬ್ರಹ್ಮಣೇ ನಮಃ.
ಘೋರ ಘೋರ ತರತನ ರೂಪ ಚಟ ಚಟ ಪ್ರಚಟ ಪ್ರಚಟ ಕಹ ಕಹ ವಮ ವಮ ಬಂಧಯ ಬಂಧಯ ಘಾತಯ ಹೋಮ್ ಫಟೋ. ಒಂದು ಅಡಿಕೆ ತಟ್ಟೆ ಅಥವಾ ಬಾಳೆ ಬಾಳೆ ಎಲೆ ಕೊಡು, ಅಲ್ಲಿ ಹಾಕ್ಬಿಟ್ಟು ಬಾಳೆ ಅಂತ ಬಾಳೆ ಎಲೆ ಒಂದು ಬಾಳೆ ಎಲೆ ಇಲ್ಲೇ ಇದೆ, ಎರಡು ಎರಡು ಎಲೆ ಒಂದು ತಗೋಬಾರ್ದು, ಎರಡು. ಇವರೇ ಹತ್ತು ಜನ ಕಾಲು ತೊಳ್ಕೊಂಡು ಮಂಜು ಮೂವತ್ತು ಸಾವಿರ ಕೊಡ್ತಾನೆ. ಹಲೋ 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 ಹಲೋ, ಕೇಳಿಸ್ತಾ ಇದೆ? ಮಂಜು ಮೂವತ್ತು ಸಾವಿರ ಕೊಡ್ತಾನೆ. ಆಯ್ತು,
ಬನ್ನಿ ಕುಟುಂಬದವರೆಲ್ಲರೂ ಬನ್ನಿ, ಪೂರ್ಣಾವತಿ ಆಗ್ತಾ ಇದೆ.
ಆಗೋರು ಹೊರಗೆ ಬರ್ಬೇಕು, ಅದನ್ನೇ ಆಗೋರು ವಿಶೇಷವಾಗಿ ಅದನ್ನೇ ಆಗುತ್ತೆ.
ಯಜಮಾನ್ರೆ ಬನ್ನಿ ಪೂರ್ಣಾವತಿಗೆ.
ಅಲ್ಲ ಕಾಲು ತೊಳ್ಕೊ, ಎಲ್ಲರೂ ಕಾಲು ತೊಳ್ಕೊಂಡ್ಬರ್ಬೇಕು.
ಕಾಲ್ದು ಕಾಲ್ ತಗೊಂಬನ್ನಿ.
ಆದಿತ್ಯ ನಿಂದಾಯ್ತು ಭಾರ್ಗವ ಕೂಸ್ಕೊಂತ ನಿಮ್ಮ ಮನೆಯವರು. ಇದು ಎರಡು ಪೂರ್ಣಾಹುತಿ, ನೀನೊಂದು ಇಟ್ಕೋಬೇಕು, ಅಪ್ಪ ಅಂತ ಇವ್ರೆ ಎರಡು ಪೂರ್ಣಾಹುತಿ, ಎರಡು ನೋಡಿ ಇವ್ರೆ ಫಸ್ಟ್ ನೋಡಿಲ್ಲ ಇವ್ರೆ ರಮೇಶ್, ನಿಮ್ಮ ಮನೆಯವ್ರ ಕೈಲಿ ಎರಡಕ್ಕೂ ಅಷ್ಟ ಪೂಜೆ ಮಾಡ್ತೀವಿ. ಸೊಸೆರು ನೀನು ಎರಡಕ್ಕೂ ಅಷ್ಟ ಪೂಜೆ. ತುಪ್ಪ ಬಿಗಾರ.
ಹದಿನೈದು ಇದೆಯಾ?
ಗೊತ್ತಿಲ್ಲ, ಅದು ಒಂದ್ರೊಳಗೆ ಒಂದು ಸೇರ್ಕೊಂಡ್ಬಿಟ್ಟಿರುತ್ತೆ.
ಇಲ್ಲ, ಇರ್ಲಿ, ಪರವಾಗಿಲ್ಲ, ಎಷ್ಟಿದೆಯೋ ಅಷ್ಟಷ್ಟೇ.
ನೋಡಿ ಎಷ್ಟಿದೆ ಅದು, ಅಥವಾ ಒಂದೇನ
ಒಬ್ರು ಕೈಲಿ ಇಟ್ಕೊಳ್ಳಿ ರಮೇಶ್, ಆ ಪೂರ್ಣಾಹುತಿ ಒಬ್ರು ಅಷ್ಟೋ ಅವ್ರ ಕೈಲಿ ಇಟ್ಕೊಳ್ಳಿ. ಚಂದ್ರಕಾಂತ್ ಕೂಡ ಅವ್ನು ದೊಡ್ಡವ್ರು. ಎಲ್ಲರೂ ಪೂಜೆ ಮಾಡಿಸ್ಬಿಡಿ. ಇಲ್ಲಿರೋರು ಕಡಿಮೆ ಜಾಸ್ತಿ, ಎಲ್ಲರೂ ಕೈಲಿ ಅಕ್ಷತೆ ಹಾಕ್ಬಿಡಿ.
ಪೂರ್ಣಾವತಿ ದೇವತಾಭ್ಯೋ ನಮಃ.
ಹೆಣ್ಮಕ್ಳು ಅಷ್ಟೋ ಪೂಜೆ ಮಾಡಿ.
ಧ್ಯಾಯಾಮಿ, ಧ್ಯಾನ ಸಮರ್ಪಯಾಮಿ, ಆವಾಹಯಾಮಿ, ಆಸನ ಸಮರ್ಪಯಾಮಿ.
ಅಂದ್ರೆ ಅದ್ವೇ ಇದಾಗಿದ್ಯಾ, ದೃಢನಾಮ ಆಗಿದೆಯಾ?
ಆಯ್ತು.
ಅಲ್ಲ, ಪೂರ್ಣಾಹುತಿ ಆಗುತ್ತಲ್ಲ, ಅಲ್ಲಿ ಮೇಲೆ ಮಲಗಿಸಿರು, ಒನ್ ಅವರ್ ಆಗತ್ತೆ ಇನ್ನು.
ಹೋಗ ಇದುವೇ. ಅರೆ ರಾಮಾಚಾರ್ಯ
ಸಮುದ್ರ.
ಸಮುದ್ರ ದುರ್ಭಿಕ್ಷೆ ಕಾಶಲೋಕ್ತಸ್ಯ ವಾಮದೇವ ಪತ್ರಿಟುಭಾಂತ್ಯಾದಿಗಸ್ತೆ ಗೋಮುಖ ಪ್ರಸವ ಶಾಂತಿ, ನಾಡಿವೇದನ ಶಾಂತಿ, ಆಯುಷ್ಯ ಹೋಮ, ಸುದರ್ಶನ ಹೋಮ, ಪ್ರಪೌತ್ರ ಚಂದ್ರ ದರ್ಶನ ಶಾಂತಿ ಪ್ರಯುಕ್ತ ಪೂರ್ಣಾಹುತಿ
ನಮಸ್ಕಾರ ಮಾಡ್ಬಿಡಿ ಎಲ್ಲಿದ್ದಾರೆ ಎಲ್ಲರೂ ನಮಸ್ಕಾರ ಮಾಡ್ಬಿಡಿ, ನಮಸ್ಕಾರ ಮಾಡ್ಬಿಡಿ.
ಅವ್ರ ಹಳೆ ಗುರುರಾವ್
ಹೋಮೇ ವಿನಿಯೋಗ.
ಓಂ
ಅಲ್ಲ, ಇದು ದಾರ
ಗುರ್ರವ್ವ ಅಜ್ಜಿ.
ಯೋ ವೇದ ಸೋಮಧ್ಯ ಆಸಾ ತೇನ ಕಲ್ಯಾಣ ಮನಸಾ ಪೂರ್ಯಮಾಣಾಃ
ವಂದಿತರಿತೋ ನತೇನ ಅಂತರ್ಗತ ಮನಸ ಪೂರ್ಯಮಾನ ಇಂದ್ರೋ ಇವ ಪ್ರಾಕ್ಪರೇಶೋ ಗಣಾಸ ವಾತ ಪ್ರವಯ ಪತಯಂತಿ
ಇಂದ್ರೋರಿವ ಪ್ರಾಗ್ವನೇಶೋ ಪದಯಂತಿ ಯಜ್ವಾಃ
ಮಿತ್ರಾವರ್ಣ ಸಮಾನೇನ ಯೋಜಾನ್ಯ ಅತ್ಮಯಮಾನಾಸೋ ಅಗ್ನಿರ್
ಅನ್ಯಾಸ್ಮಯಮಾನಾಸೋ ಅಗ್ನಿರ್ ಯತೋ ತವಾಹೋ ಅಂಜನ್ ಅವಿಚಾಕಶೀನಿ.
ಇವ ತವಾವೋ ಅಂಜಂಜಾನ್ ಅವಿಚಾಕರಿ
ಯತ್ರ ಸೋಮಸ್ವಾಯತೆ ಯತ್ರ ಯಜ್ಞಾಗತಸ್ಸದಾರಾ ಅಭಿಷತ್ಪಾವಂತೆ.
ಅಬ್ಜಕ್ಷದ ದೊಟ್ಟ ತೆಂಗವ್ಯಾಮಾಜಿ ಮಸ್ತಾಸೋ ಭದ್ರಾ ದ್ರವೀಣಾನಿ ದತ್ತ.
ಇಮಂ ಯಜ್ಞನ್ನಾಯತು ದೇವತಾನಾಗತಸ್ಸದಾರಾ ಮಧುಮತ್ವವಂತೆ.
ರಮೇಶ್ ಹೇಳಿ, ರಮೇಶ್ ಅಲ್ಲ ಅಲ್ಲ ಅಲ್ಲ, ಆಮೇಲೆ ಇದು ಹೇಳಿ ನೀವು.
ಧಾಮನ್
ಫಲಂ ಮನೋರಥ ಫಲಂ ಪುತ್ರ ಪೌತ್ರ ಪ್ರವರ್ಧನಂ ತಸ್ಮಾದಸ್ಯ ಪ್ರಯತ್ ಪ್ರದಾನೇನ ಅತಃಶಾಂತಿಂ ಪ್ರಯಚ್ಛ ಮೇ.
ಫಲಂ ಮನೋರಥ ಫಲಂ ಪುತ್ರ ಪೌತ್ರ ಪ್ರವರ್ಧನಂ ತಸ್ಮಾದಸ್ಯ ಪ್ರದಾನೇನ ಅತಃಶಾಂತಿಂ ಪ್ರಯಚ್ಛ ಮೇ.
ಅಂದ್ರೆ ಫಲಂ ಮನೋರ್ ಎಷ್ಟು ದೇವ ಬ್ರಾಹ್ಮಣರು ಮನೆಗೆ ಬಂದ್ರೆ ಒಂದು ದೇವಸ್ಥಾನಕ್ಕೆ ಹೋಗ್ಲಿ, ಎಷ್ಟು ಫಲಗಳನ್ನ ಕೊಡ್ತೀರಿ, ಎಷ್ಟು ಫಲಗಳು ಕೊಟ್ರೆ ಅಷ್ಟು ವಂಶಾಭಿವೃದ್ಧಿ ಆಗುತ್ತೆ. ಅಗ್ನಿಗೆ ಏಳು ನಾಲ್ಗೆ ನೀವು ಯಾರಿಗೆ ಹೇಳಿದ್ರೆ ಅವ್ರಿಗೆ ಹೋಗಿ ಆಹುತಿ ಕೊಡ್ತಾನೆ. ಪೋಸ್ಟ್ ಮ್ಯಾನ್ ಕೆಲಸ ಅಗ್ನಿ. ವಿಶೇಷವಾಗಿ ಅಗ್ನಿಗೆ ಇಬ್ರು ಹೆಂಡತಿ, ಸ್ವಾಹ ಸ್ವದ. ಸ್ವಾಹ ಬಂದು ಯಜ್ಞದಲ್ಲಿ, ಸ್ವದ ಬಂದು ಇನ್ನೊಂದು ಆ ಜಾಗದಲ್ಲಿ ವಿಶೇಷವಾಗಿ. ಆದ್ರಿಂದ ಇವತ್ತಿನ ಈ ಯಜ್ಞದ ಪೂರ್ಣ ಫಲವನ್ನು ಸ್ವಾಮಿ ನಿಮ್ಗೆ ಅರ್ಪಿಸ್ತಾ ಇದ್ದೀನಿ. ಇದನ್ನು ತಗೊಂಡು ನಿಮ್ಮ ಮನಃಕಾಮನೆಗಳು ಏನಿದೆ ಅವನ್ನೆಲ್ಲ ಪೂರ್ಣ ಮಾಡುವಂತ ನಿಮ್ಮ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಂಬಿಡಿ. ಹರಿಪತಿ ಪರಶುರಾಮರ ವಿಶೇಷವಾಗಿ.
ಓಂ ಧಾಮಂತೆ ಭುವನ್ ಭುವನಮಧಿಷ್ಠಿತಮಂತಸ್ಸಾಗದ್ವೇ ವಿದ್ಯಾ ಅಂತರಾಯೋಸಿ
ಓಂ ಧಾಮಂತೆ ವಿಶ್ವಂ ಭುವನಮಧಿಷ್ಠಿತಮಂತ ಸಮುದ್ರ ರಮೇಶ್ ರಮೇಶ್ ಹೇಳಿ, ಅದ್ವ್ಯ ಅದ್ವ್ಯ
ಯಜ್ಞ ಅದ್ಯ ಇದಂ ನಮಃ.
ಅಲ್ಲ ಅದ್ವ್ಯ ಇದನ್ನ ಮಮ.
ಪೂರ್ಣಾಹುತಿಮುತ್ತಮಾಂ सर्वं वै पूर्णाहुतिः सर्वमेवाप्नोति अतो इयं वै पूर्णाहुतिः अस्यामेव प्रतिष्ठति स्वाहा।
ಸರ್ವಂ ವೈ ಪೂರ್ಣಾಹುತಿಃ ಅತೋ ಇಯಂ ವೈ ಪೂರ್ಣಾಹುತಿಃ ಅಸ್ಯಾಮೇವ ಪ್ರತಿಷ್ಠತಿ ಅಸ್ಯಾಮೇವ ಪ್ರತಿಷ್ಠತಿ.
ಒಂದ್ ನಿಮಿಷ, ಒಂದ್ ನಿಮಿಷ. ಓಂ ವಿದ್ಯೋತಿಷೀತಿ ಮಂತ್ರಸ್ಯ ಧ್ಯಾನವೃತೋ ಅಗ್ನಿತ್ಯಭಾವಶಿಷ್ಟ ಹೋಮೇ ವಿನಿಯೋಗಃ. ಓಂ ವಿದ್ಯೋತಿಷ ವ್ರತವಾನ್
ॐ विद्योतिर्विश्वानि गृणते महित्वा
ಗೃಹತೆ ಮಹಿತ್ವಾ ಪ್ರಾದೇವಿರ್ಮಾಯಾ ಸಾ ತೇಜುರೇವ ಶೀರ್ಷಿತೆ ಕೃಷ್ಣೆ ರಕ್ಷತೆ ವಿನಿಕ್ಷೆ ಸ್ವಾಹ.
अङ्गे रङ्गादे विरिक्षे स्वाहा।
ವಿಶ್ವೇಭ್ಯೋ ದೇವೇಭ್ಯ ಸ್ವಾಹ. ವಿಶ್ವೇಭ್ಯೋ ದೇವೇಭ್ಯ ಸಂಭರಾಯ ವಾಗೇಭ್ಯ ಇದಂ ನಮಃ.
ಸ್ವಾಹಾ ವಿಶ್ವೇಭ್ಯೋ ದೇವೇಭ್ಯೋ
ಮಾಡು. ಆದ್ಯ ಕೂತ್ಕೊಂಡ್ಬಿಡಿ. ಆದ್ಯಸ್ಥಾಲ್ಯಾತ್ ಉತ್ತರತೋ ವಿಧಾಯ
ಕಾಲ್ಯಾಮುತ್ತರತೋ ವಿಧಾಯ ಬರಿಹಿಷಿ ಪೂರ್ಣಪಾತ್ರಂ ನಿನಯೇತ್.
ಮಾಡು. ಚಂದ್ರ ಚಂದ್ರ ಮುಂದೆ ಹೋಗ.
ಬಾರಂ.
सुपर्णमदपर्णं मे भूयाः सर्वपद सर्वं मे भूयाः अक्षतमसमेषां ज्येष्ठाः स्मल्लोके
ತಮಗೆ ಈ ಕಡೆ ಕೂತ್ಕೊಂಡ್ಬಿಡ. ಸರ್ವಂ ಮೇವ ಅಕ್ಷತಿಮಾವೇಕ್ಷೇಷ್ಟಾಃ. ಓಂ ಪ್ರಾಚ್ಯಾಂ ಚ ದೇವಾರ್ತಿಜೋ ಮಾರ್ಜಯಂತಾಂ
दक्षिणस्यां दिशि माताः पितरो मार्जयन्त प्रतीस्यां दिशि
ಅಪ ಉಪಸ್ಪೃಶ್. ಯಾಕೋ
ಅಲ್ಲೇ.
ಬೇಡ ಬೇಡ, ಅಲ್ಲೇ ತೆಗಿ ತಗೋ. ಪ್ರಾಚ್ಯಾಂ ಚ ದೇವಾರ್ತಿಜೋ ಮಾ ಪೂರ್ಣಮಸಿ ಪೂರ್ಣಂ ಮೇ ಭೂಯಾ ಸುಪೂರ್ಣಮಸಿ ಸುಪೂರ್ಣಂ ಮೇ ಭೂಯಾ ಅಕ್ಷತಿಮಾಮೇ ಶ್ರೇಷ್ಠಾಮುತ್ರಾಂ ತಗೋ. ಪ್ರಾಚ್ಯಾಂ ಚ ದೇವಾರ್ತಿಜೋ ಮಾರ್ಜಯಂತಾಂ ದಕ್ಷಿಣಸ್ಯಾಂ ಚ ದೇವಾ ಸರಯೂ ಗಂಡಕಿ ಗೋಮತಿ ಅದು ಕೈ ಕೊಡು. ಕಾವೇರಿ ಕಪಿಲಾ ಪ್ರಯಾಗ ತಟಕ ನೇತ್ರಾವತಿ ಇತ್ಯಾದಿಯೋ ನದ್ಯಕ್ಕೆ ಹರಿಮಾಧವ ಗಜ ಕುರ್ವಂತ. ರಮೇಶ್ ಕೂತ್ಕೊಳ್ಳಿ, ಒಂದು ನಿಮಿಷ ಕೂತ್ಕೊಳ್ಳಿ, ಎಲ್ಲರೂ ಕೂತ್ಕೊಳ್ಳಿ, ಹಂಗೆ ಕೂತ್ಕೋಬೇಕು. ನೋಡಿ ರಮೇಶ್, ಇಷ್ಟು ಇಷ್ಟು ಸನ್ನಿಧಾನ ಇರುತ್ತೆ. ಯಾವ್ದ್ಯಾವ್ದು ಅಂದ್ರೆ ಅಷ್ಟು ನದಿಗಳು ಹೇಳಿದ್ನಲ್ಲ. ಆಮೇಲೆ ಅಯೋಧ್ಯ ಮಥುರಾ ಮಾಯ, ಅಯೋಧ್ಯ ರಾಮದೇವರು, ಮಥುರಾ ಕೃಷ್ಣದೇವರು, ಮಾಯಾ ಅಂದ್ರೆ ಹರಿದ್ವಾರ, ಅಯೋಧ್ಯ ಮಥುರಾ ಮಾಯಾ, ಕಾಶಿ ವಿಶ್ವನಾಥ ಬಿಂದು ಮಾಧವ, ಕಾಶಿ ಕಂಚಿ ಯಾರು ವರದರಾಜ, ಕಂಚಿ ಅವಂತಿಕ ಉಜ್ಜಯಿನಿ ಮಹಾಕಾಳೇಶ್ವರ, ಅವಂತಿಕ ಪುರಿ ದ್ವಾರಾವತಿ ಅಂದ್ರೆ ದ್ವಾರಕಾ ಕೃಷ್ಣ ಪರಮಾತ್ಮ, ಮೋಕ್ಷದಾಯಕ ಸ್ಥಳಗಳು. ಅಷ್ಟು ಸನ್ನಿಧಾನ ಈ ಯಜ್ಞಸ್ಥಾನದಲ್ಲಿ ಇರುತ್ತೆ. ಆಮೇಲೆ ಆದ್ಯಂ ಸ್ವಯಂ ವ್ಯಕ್ತಮಿದಂ ವಿಮಾನಂ ರಂಗಸಂಗನಕಂ ಶ್ರೀರಂಗ ರಂಗನಾಥ ದೇವರು, ಅಲ್ಲಿಂದ ಮೂರು ಗಂಟೆ ಹೋದ್ರೆ ಶ್ರೀಮುಷ್ಟ ವರಾಹ ದೇವರು, ವೆಂಕಟಾಧೀಶ ಯಾರು ಬಾಲ ಚಿರು ತಿಮ್ಮಪ್ಪ ಕುಲದೇವರು.
ಒಳಗೆ ಬರಬೇಕು.
ಆಮೇಲೆ ಸಾಲಿಗ್ರಾಮ, ಎಲ್ಲಿ ಮನೇಲಿ ಸಾಲಿಗ್ರಾಮ ಇದೆ ಅದು ಕ್ಷೇತ್ರ. ಶ್ರೀಮುಷ್ಟ ವೆಂಕಟಾಧೀಶ ಸಾಲಿಗ್ರಾಮ ಅಂತ ನೈಮಿಷ ನೈಮಿಷಾರಣ್ಯ ಲಕ್ನೋ ಹತ್ರ. ಆಮೇಲೆ ತೋತಾದ್ರಿ ನಾಂಗನೇರಿ ತಾಮ್ರಪರ್ಣಿ ನದಿ ತೀರ ಸ್ವಯಂ ವ್ಯಕ್ತ ನಾರಾಯಣ ದೇವರು, ತೋತಾದ್ರಿ ಪುಷ್ಕರ ರಾಜಸ್ಥಾನ ಬ್ರಹ್ಮದೇವರು ಪುಷ್ಕರಂಚೈವ ನರನಾರಾಯಣ ಅಶೋಕ್ ನರನಾರಾಯಣ ಪರ್ವತ ಮಧ್ಯೆ ಇರ್ತಕ್ಕಂಥ ಬದ್ರಿ ನಾರಾಯಣ ದೇವರು. ಇಷ್ಟು ಸನ್ನಿಧಾನ ಈ ಕ್ಷೇತ್ರದಲ್ಲಿ ಇರುತ್ತೆ. ಆಚಾರ ಕೈಗೆ ಹಾಕಿಸಿ ಅಮ್ಮ, ನೀವು ಕೈ ಹಿಡ್ಕೊಳ್ಳಿ ಅಮ್ಮ, ನೀವು ಬೊಕ್ಸೆ ಹಿಡಿ.
ರಾಮಚಂದ್ರ ಅಂಕಲ್ ಯೋಚನೆ ಮಾಡ್ತಾರೆ, ಯಾವ ಊರಿಗೆ ಹೋಗಿಲ್ಲ ಈ ಲಿಸ್ಟಲ್ಲಿ ಅಂತ ಯೋಚನೆ ಮಾಡ್ತಾರೆ ಅವರು.
ಯಾರು ಯಾರು ರಾಮಚಂದ್ರ ಅಂಕಲ್ ಜೊತೆ ನನ್ನ ಸೇರಿಸ್ಕೋಬೇಕು.
ರಾಮಚಂದ್ರ ಅಂಕಲ್.
ಒಟ್ಟಿಗೆ ಹಾಕಿ. ಭಾಗೀರಥಿ ಭಾಗೀರಥ ಮಂತ್ರಾಕ್ಷ ಹಾಕಿ ಒಂಚೂರು ಇದೆಯಾ? ಹಾ ಸರಿ ಅಮ್ಮ, ಯಜಮಾನ್ರ ಕೈ ಕೊಡಿ, ಯಜಮಾನ್ರ ಕೈ ಕೊಟ್ಬಿಡಿ ಅಷ್ಟು ಮಂತ್ರ. ರಮೇಶ್ ರಮೇಶ್ ನೋಡಿ, ನೀವು ಎಡಗೈಗೆ ಹಾಕೊಳ್ಳಿ, ನೀವೊಂಚೂರು ಮಂತ್ರಾಕ್ಷ. ಅಮ್ಮ ಬಲಕ್ ಬಂದ್ಬಿಡಿ ಮೇಡಮ್, ಅನು ಮೇಡಮ್ ಬಲಕ್ ಬನ್ನಿ ಅಮ್ಮ, ನೀವು ನೀವು ಬಲಕ್ ಬನ್ನಿ.
ಬ್ರಹ್ಮಣೇ ವರಂ ದದಾಮಿ.
ಮನೆಯವರೆಲ್ಲ ಬಲಕ್ಕೆ ಬರ್ರಿ. ಹಾ, ನೀವು ತಲೆ ಮೇಲೆ ಹಾಕೊಂಡು ಮನೆಯವ್ರಿಗೆ ಹಾಕಿ ನಿಮ್ಮ ಭಾರ್ಗವನ್ ಕೊಡಿ, ಆದಿತ್ಯನ್ ಕೊಡಿ, ಅವ್ರವ್ರ ತಲೆ ಮೇಲೆ ಹಾಕಿ. ಯಾವುದು? ಇದೇ ಪಾತ್ರೆ. ಆ ಚೆನ್ನಾಗಿ ಕರ್ಗಿರೋ ತುಪ್ಪ. ಏನು ಹೇಳು? ಅಲ್ಲೇ ಇದೆ. ಅಲ್ಲ, ಇದು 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 ಮಾಡ್ಬೇಕಿತ್ತು ಬಂಗಾರ. ಇಲ್ಲೇ ಮಾಡು. ಅವ್ರು ತಗೊಂಡು
ಮಗುಗೊಂಚೂರು
ಮಗು ಒಂಚೂರು ಎರಡೇ ಎರಡು ಕಾಳು. ಹಾ, ಎಲ್ಲಾರು ಕೂತ್ಕೊಳ್ಳಿ, ಏನಾರು ಹಾಸ್ಕೊಂಡು ಕೂತ್ಕೊಳ್ಳಿ, ಹಾಸ್ಕೊಳ್ಳಿ, ಹಂಗೆ ಬೇಡ. ತೊಳಿ ಇವ್ರೆ, ಇದು ಹಾಕ್ ಹಾಸ್ ಇದು.
ಯಾವ್ದು ಇದು?
ಅಲ್ಲ, ಅಭಿಷೇಕ ಇದೆ, ಪ್ರೋಕ್ಷಣೆ ಮಾಡೋಣ. ವಸ್ತ್ರ ಏನ್ ಪರವಾಗಿಲ್ಲ. ಅಲ್ಲ, ಮಾಡದಿದ್ರೆ ಹೊಸ ವಸ್ತ್ರ ಉಟ್ಕೊಂಡ್ಬರ್ಬೇಕು ಮತ್ತೆ.
ಹ್ಞೂ, ಅದು ಸಾಧ್ಯವಾದಷ್ಟು ರೇಷ್ಮೆ ಪೀತಾಂಬರ ಉಟ್ಕೊಂಡ್ಬಂದು ಅದನ್ನ ಬೇರೆ ಯಾರಿಗಾದ್ರು ಕೊಟ್ಬಿಡ್ಬೇಕು ಅದನ್ನ.
ಅಲ್ಲ, ವಿಡಿಯೋ ಮಾಡೋರ್ಗೆ ಕೊಡಬೇಕು, ವಿಡಿಯೋ ಮಾಡೋರ್ಗೆ
ಹಾ,
ಅಲ್ಲ, ಎರಡು ದೀಪ ಮುಂದೆ ಇಡ್ಬೇಕು, ಎರಡು ಬಂಗಾರದ ದೀಪ ಇಡ್ಬೇಕು, ಕಂಚಿನ
ಕೊಡಬೇಕು. ಅಲ್ಲ ಅಲ್ಲ, ವಿಡಿಯೋ ಮಾಡೋರಿಗೆ ಕೊಡಬೇಕದು.
ವಿಡಿಯೋ ಮಾಡೋರು
ಹ್ಞೂ.
ಪಾತ್ರೆ ತುಪ್ಪ ಇಡ್ಬೇಕು. ತಾತ ಆ ಇದು ಯಾವ್ದು ಆ ಬಂಗಾರದ ದೀಪದ ಬೆಳಕಿನಲ್ಲಿ ಮೊಮ್ಮಗನ್ ದರ್ಶನ ಮಾಡ್ಬೇಕು. ಇದು ವಿಶೇಷ. ಇದು ಇದು ಪ್ರಭಾವಂತ ದರ್ಶನ ಶಾಸ್ತ್ರ.
ಯಾವುದು ಮರು ಮರಿಮಗನ ದರ್ಶನ ಮಾಡಬೇಕು.
ಮರಿಮಗನ್, ಮೊಮ್ಮಗ ಮರಿಮಗ, ಪ್ರಪೌತ್ರ ಮರಿಮಗನ್ ದರ್ಶನ. ಎಲ್ಲ ಅಭಿಷೇಕ ಬದಲು ಪ್ರೋಕ್ಷಣೆ ಅಷ್ಟೇ. ಅದರ ತೀರ್ಥಕ್ಕೆ ಇಟ್ಕೊಳ್ಳಿ ಒಂದು ಪೈಪ್. ಅಲ್ಲ, ಅದು ಇದು ವಿಗ್ರಹ ಇದು ಮೇನ್. ಹಾ, ಕೂತ್ರೆ ಆರಾಮ.
ಅದಿತಿ
ಹಾ ಆಚಾರ್ಯ, ಫಸ್ಟ್ ಇವಾಗ ನೀವು ಅಭಿಷೇಕ, ಬ್ರಾಹ್ಮಣರು ಅಭಿಷೇಕ ಪ್ರೋಕ್ಷಣೆ ಮಾಡಿ ಸಾಕು.
ಅದೇ ಕಳಸದಲ್ಲಿ ಮಾಡು, ದೊಡ್ಡ ಕಳಸ, ಚಿಕ್ಕ ಕಳಸ
ಹಾ, ಮೊಮ್ಮಗನ್ ಕುಡಿಸು ಅಮ್ಮ, ಮೊಮ್ಮಗನ್ ಕೊಡಮ್ಮ ತಾತಂಗೆ.
ಕೆ ರಂಜು.
ಬಾರ್ಗ ಬಾಪ, ನೀನ್ ಮುಂದೆ ಬಾ. ನೀನ್ ಹುಷಾರು, ಗಂಟೆಗೆ ಇಟ್ಕೋಬೇಕು. ಅವ್ರ ಸರಾನೇ ಎಳಿತಾರೆ. ಹಾ, ವರುಣ ಸೂಕ್ತ ಆಚಾರ್ಯ, ವರುಣ ಸೂಕ್ತ.
ಏಯ್
ತತ್ವಾಯಾಮ ಬ್ರಹ್ಮಣ ವಂದಮಾನ ಸದಾರಾಸ್ಯಜಮಾನೋ ಹವಿರ್ಭಿಃ
ಬ್ರಹ್ಮಣ ವಂದಮಾನ ರಾಜಾಸ್ತೆ ಯಜಮಾನೋ ಅಹೇಯಮಾನೋ ವರುಣೇ ಹವೋಭ್ಯೋ ರೋಪಂತರಾಯ
ತದನ್ನಕ್ತಂ ತದ್ದಿವಾಮಹ್ಯಾವಾಪಶ್ರುತಯङ्केतो हृदावशिष्टे प्रपश्ये वायवः पक्रमेतृष्णा नित्यं सोमदेषु भक्तः अवेणं राजा वरुणस्य सर्जाद्विद्वाङ्गदब्धो विमोक्तपाषाण अवादेहेलो वरुण नमो अभिरवा यज्ञेभिरेमः हविर्भिः क्षयेणस्त्वभ्यावसरप्रदेताराजन्नेणान् कृतानि उदत्तमं मारणमाणमस्मदमाणमं विमत्यमं शाताय अथा वयमादित्यौ
ರಂಜು
ಹಲೋ ಅಂದು.
व्रतेतवानागस अधीतये स्याम समुद्रज्येष्ठाः सवितः पुनानायन्दरे विषमाणाः राजा भद्रे वरुणवो
ರಮೇಶ್ ಅವರೇ.
त्रायिरामहदेवास्त्रायादां मरुदाङ्गणः विश्वा भूतानि यथा यमानपासादा इमा आवश्यवता मा इमा सर्वस्य भेषजेः राष्ट्रस्य वर्तारि निमाराशप्रोतामृता।
ಭವಾಯ ಶ್ರೀಮದೇನ್ಯಾಧ್ಯಾಯೋಂ ಭೂರ್ಭುವಸ್ಸುರಾಮಿತ್ಯಮೃತಾಭಿಷೇಕೋಸ್ತು. ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ
ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ.
ಅಯಂ ಮೇ ಮಗಾವತ್ತರಃ
ಅಯಂ ಮೇ ವಿಶ್ವವೇಷಜೋಯಂ ಮೃತಾಭಿಮರ್ದನ.
ಶಿವಾವಿಮರ್ಶನಃ.
ಸಾಕು ಸಾಕು ಮಗು ಸಾಕು.
ಇವ್ರಿಗೆ ಮಾಡಿ, ಇವ್ರಿಗೆ ಅಭಿ ಸರ್, ಇವ್ರಿಗೆ ಇಲ್ಲಿ ಇಲ್ಲಿ.
ಆಯ್ತು, ಹಾ ಸರಿ. ಹಾ ನೋಡಪ್ಪ ಭಾರ್ಗವ, ನೋಡ ಮಗು ಮುಖ ನೀನ್ ಹಿಂಗ್ ತೋರಿಸ್ಬೇಕು ತಾತಂಗೆ. ನೀನ್ ಇಟ್ಕೋ. ಇಬ್ರು ನೀವು ದಂಪತಿಗಳು ಮುಟ್ಬಿಡಿ ಅವ್ರನ್ನ ಅಷ್ಟೇ. ಹುಷಾರ, ದೀಪ ಹುಷಾರು. ನೋಡಿ, ಈ ದೀಪದ ಬೆಳಕಲ್ಲಿ ಗೋಪಿನಾಥ ಇರೋ ಈ ಇದ್ರಲ್ಲಿ ನೀವು ಮುಖ ನೋಡ್ಬೇಕು ಕೂಸು.
ಬನ್ನಿ ಒಳಗಡೆ, ಒಳಗಡೆ ಬನ್ನಿ.
ಹಾ, ಹೇಳಿ. ಭೋ ವಿಷ್ಣು ತತ್ಪ್ರಸಾದೇನ ಮುಖಂ ಆಲೋಮಯ ತಸ್ಮಾತ್ ಕುರು ಮಮಃ ಅಭೀಷ್ಟೌ ಸರ್ವದಾ ಸರ್ವಥ ಪ್ರಭೋ.
ಯಜಮಾನ್ರೆ,
ಕಾಣಿಸ್ತಾ ಮಗು ಮುಖ ಚೂರು ಕಾಣಿಸ್ತಾ?
ಮುಖ ಕಾಣಿಸ್ತಾ?
ಹಾ, ಕಾಣಿಸ್ತಾ. ಶುಭೋಸ್ತೋಸ್ತೋ ಸುಪ್ರತಿಷ್ಠಿತ ಮಸ್ತೋ. ಈಗ ಅಭಿಷೇಕ ಮಾಡಪ್ಪ, ಕೂಸ್ಕೊಡು ಕೂಸ್ಕೊಡು. ನಿಧಾನ ಗಟ್ಟಿಯಾಗಿ ಇಟ್ಕೊಳ್ಳಿ ನೋಡು, ಪುಷ್ಪದ ಸಮೇತ ಆಚಾರ್ಯ ಹೂವ ದೀಪ ತೆಗೆದುಬಿಡ್ತೀನಿ ಹಾಗೆ.
ಯಾವ್ದು ಇದೇ ಇರುತ್ತೆ ಅಷ್ಟೇ. ಕಷ್ಟ ಅಲ್ಲಿಂದ ಬಂದು ಕಷ್ಟ ಬರುತ್ತೆ.
ಇದು ಬೇಡ, ಇದಕ್ಕೊಂದು ಏನಾದ್ರು ಒಂದು ದಕ್ಷಿಣೆ ರಮೇಶ್, ಆ ಕಾಂಸ್ಯ ಪಾತ್ರೆ ದಾನ ಕೊಡ್ಬೇಕು.
ಹಾ ಹಾ
ಒಂದ್ ದಕ್ಷಿಣೆ ನಿಮ್ ಕೈಲಾಗಿದ್ದ ದಕ್ಷಿಣೆ.
ಹಾ ಇದು ದಕ್ಷಿಣ ಇದೆ ಒಂದಿದೆ. ಇದು ಇದು ಸುದರ್ಶನ ಇದೆ ಇದ್ರೊಳಗೆ.
ಆ ಸುದರ್ಶನ್ ಅಲ್ಲ, ಅದನ್ನೇನ್ ಮಾಡಿ ಕೊಡಿ ಕೊಡಿ.
ಅದೇ ಸಂಪುಟ.
ಅಲ್ಲ ಹಾಕಿದಿರಲ್ಲ, ಇದು ಇದೇನು ದಾನ ಕೊಡೋದಲ್ಲ ತಾನೆ?
ಹಾ, ಹಾಕಿ ಅದ್ರೊಳಗೆ ಎಲ್ಲ ಇದೆ. ಹಾ
ದಾನ ಕೊಡೋದಲ್ಲ ಅಲ್ಲ, ಇದು ಬೇಡ.
ಇಲ್ಲ ಇಲ್ಲ, ಅಭಿಷೇಕ ಕೊಟ್ಟಿದ್ದಾರೆ ಆಚಾರ್ಯ.
ಮತ್ತೆ ಇದು ಇಲ್ಲಿ ಇಟ್ಟರೆ ದಾನ ಅಂತ ಆಗ್ಬಿಡ್ತದೆ. ಅದಕ್ಕೆ ಇದು ಏನಿದ್ರು ಇದು ಅಭಿಷೇಕ ಮಾಡೋದು ಅಲ್ಲ, ದೇವ್ರಿಗೆ ಏರ್ಸಿದಿರ್ತಾನೆ ಇದು.
ಅಲ್ಲ, ನಿಮ್ಗೆ ಆಮೇಲೆ ಅಭಿಷೇಕ.
ಹಾ, ಏರ್ಸಿದೆ.
ಹಾ, ಮತ್ತೆ ಇನ್ನೇನು ತೊಂದ್ರೆ ಇಲ್ಲ. ದೇವ್ರು ಅದು ಮುಟ್ಸ್ಬಿಡ, ನರಸಿಂಹದೇವ್ರಿಗೆ ಮುಟ್ಸು ನಿಧಾನಕ್ಕೆ, ಹುಷಾರು ಹುಷಾರು. ಹಾ ಬಿಡ ಸರಿ. ನೋಡ, ಇದು ಪುಷ್ಪ ಸಮೇತ ಅರ್ಚನೆ ಮಾಡಿ. ಇದು ನೋಡಿ ಮಂತ್ರಕ್ಷ ಹಾಕ್ಬೇಡ, ನಿಂತ್ಕೊ ನಿಂತ್ಕೋಬೇಕು ನೋಡ. ಎಲ್ಲಾರು ಮುಟ್ರಿ ಕೈ ನೋಡಿ, ಒಂದೊಂದೇ ಹೂವ ಹಿಂಗ್ ಮೇಲೆ ನೋಡಿ, ಇವ್ರ ಮೇಲೆ ಬೀಳ್ಬೇಕು, ಇವ್ರ ಮೇಲೆ.
ಹೋಗು.
ಹುಷಾರು. ಒಂದ್ ನಿಮಿಷ ಏನಾರು ಅಡ್ಡ ಇಟ್ಕೋತೀಯ ಬೇಕಾರೆ ಬಟ್ಟೆ. ಒಂದ್ ನಿಮಿಷ ಇರು. ಸರಿ ಸರಿ ಮಾಡಿ ಸರಿ. ಸರಿ, ವೇದ ಮಂತ್ರ. ಶನ್ನೋ ಮಿತ್ರಶ್ಚ ವರುಣಃ ಶನ್ನೋ ಬೃಹಸ್ಪತಿಃ ಶನ್ನೋ ವಿಷ್ಣುರುಕ್ರಮಃ. ಒಂದೊಂದೇ ಹಾಕ್ಬಿಡು, ನಿಧಾನ ಹಾಕ್ಬಿಡು. ವಾಯೋ ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮಾಸಿ ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮ ವದಿಷ್ಯಾಮಿ ಋತಂ ವದಿಷ್ಯಾಮಿ ಸತ್ಯಂ ವದಿಷ್ಯಾಮಿ ತನ್ಮಾಮವತು ತದ್ವಕ್ತಾರಮವತು ಅವತು ಮಾಂ ಅವತು ವಕ್ತಾರ. ಓಂ ಶಾಂತಿ ಶಾಂತಿ.
ಚಿನ್ನದ ಹೂವು ಅದು.
ಒಯ್ದು ಹಾ ಹೂವ ಹೂವ.
ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣರಜತಸ್ರಜಾಂ.
ಚಂದ್ರ
ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಹಾವಹ
ಜಾತವೇದೋ ಲಕ್ಷ್ಮೀಮನಪಗಾಮಿನೀ ಯಸ್ಯಾಂ ಹಿರಣ್ಯಂ ವಿಂದೇಯಂ ಕಾಮಶ್ವಂ ಪುರುಷಾಣಂ ಫಲಾಶ್ವೇತದೈನ್ಯಾಧ್ಯಾಯೋಂ ಭೂರ್ಭುವಸ್ವರಂ ಇತ್ಯಮೃತಾಭಿಷೇಕೋಸ್ತು ರಜತಾಭಿಷೇಕೋಸ್ತು ಸುವರ್ಣಾಭಿಷೇಕೋ ಅಸ್ತು ಶಾಂತಿ ಸ್ವಸ್ತಿ ಸ್ವಸ್ತಿತ್ಯಾಸ್ತು.
ಅನಿಶಾ, ಅನಿಶಾ, ವಿಡಿಯೋ.
ಪ್ರಪೌತ್ರ ಶಾಂತಿ ಚಂದ್ರ ಅದು ಪ್ರಪೌತ್ರ ದರ್ಶನ ಶಾಂತಿ ಸಂಪೂರ್ಣ ಫಲ ಸಿದ್ಧಿರಸ್ತು. ಒಂದು ಆರತಿ ಮಾಡಿ ಅಮ್ಮ, ತಕ್ಷಣ ಆರತಿ, ಕದಲಾರ್ತಿ ಕದಲಾರ್ತಿ. ಮಗು ಅಳ್ತಾ ಇದೆ, ಬೇಗ. ಹಾ ಮಾಡಿ. ಹಾ ನೀವು ಮಾಡಿ, ಇನ್ನೊಬ್ರು ಮಾಡಿ.
ಆಶಾ.
ಹಾ ಇನ್ಯಾರೋ ಬೇರೆಯವ್ರ ಇದ್ರೆ ಮಾಡ್ಲಿ, ನೀವು ಬೇಡ. ನೀವು ಅಜ್ಜಿ ಇವರು ಅವರಿಬ್ಬರು ಬೇಕಾದ್ರೆ ಯಾರು ಇದ್ರೆ ಆಯ್ತು ಆಯ್ತಮ್ಮ, ಆಯ್ತು. ಎತ್ಕೊ ಒಂದ್ಸತಿ ಎತ್ಕೊ ಕೊಡಮ್ಮ, ಎತ್ಕೊ ಕೊಡಮ್ಮ, ಎತ್ಕೊಂಡು ಕೊಡಮ್ಮ, ನೀ ದೇವರು.
ಹೋಗ್ಬೇಕು, ಹೋಗಿ.
ಜೋ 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 ಕೃಷ್ಣ ಪರಮಾನಂದ ಜೋ ಜೋ ಮುಕುಂದ ಜೋ ಜೋ ಪಾಲಗಡಲೋಳು ಪವಡಿಸಿದವನೇ ಆಲದೆಲೆಯ ಮೇಲೆ ಮಲಗಿದ ಶಿಶುವೆ
ತಡಿಯ, ಅಲ್ಲಿ ಅವನು ಇವನು ಬರ್ತಿದ್ದಾನೆ.
ಆಮೇಲೆ ಆಮೇಲೆ
ಲೀಲಾ ತಾಂಗಿಯರ ಚಿತ್ತದೊಲ್ಲವನೇ ಬಾಲನೆ ನಿನ್ನ ಪಾಡಿ ತೂಗುವೆನಯ್ಯ. ಎತ್ಕೊಬಿಡಿ. ಜೋ ಜೋ ಕೊಳವಂತ ಚಿನ್ನದ ತೊಟ್ಟಿಲ ಮೇಲೆ ಗಳಗಳಿಸುವ ಕೂಲ ಗಂಜಿಯ ಮಾಲೆ ಅಳುವ ಜಾತಕೊ ಎನ್ನ ಮುದ್ದು ಬಾಲ ನಳಿನಾನ ಬನೆ ನಿನ್ನ ಪಾಡಿ ತೂಗುವೆನಯ್ಯ. ಜೋ ಜೋ ಅಂಡ ಜವಾಹನ ಅನಂತ ಮಹಿಮಾ ಪುಂಡರೀಕಾಕ್ಷ ಶ್ರೀ ಪರಮ ಪಾವನ ಉಂಡೋ ದೈವದ ಗಂಡ ಉದ್ದಂಡ ಪಾಂಡುರಂಗ ಪುರಂದರ ವಿಠಲ ಜೋ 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 ಮುಖ್ಯ ಪ್ರಾಣ ಜೋ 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 ಗಂಟಾಲ ಗಾನ ಜೋ ಜೋ.
ರ್ಯಾಪಿಡೋ ಚಾರ್ಜ್ ಬಂದಿದ್ದು.
ಎಸ್ ಎಸ್ ಮೃತ್ಯ ಅದು ಅವರೇ ರಮೇಶ್, ರಮೇಶ್ ಅವರೇ ಸರಿ ಬನ್ನಿ. ಆ ಕಾಂಸ್ಯ ಪಾತ್ರೆ ದಾನ ಕೊಡಿ, ಒಂದು ದಕ್ಷಿಣ ಇಟ್ಕೊಳ್ಳಿ.
ಯಾವ್ದು?
ಇದು ಇದು ಮುಖ ನೋಡ್ಕೊಳ್ಳಿ. ಅದಲ್ಲ ಅದಲ್ಲ, ಅದು ಕೈ ತೊಳ್ಕೊಂಡು ಇಲ್ಲಿ ಇಲ್ಲಿದೆ ಕಂಚಿನ ಪಾತ್ರೆ ಬೇರೆ,
ಇದು ಕೈ ತೊಳ್ಕೊ.
ಕೈ ತೊಳ್ಕೊಳ್ಳಿ.
ಬ್ಯಾಗಲ್ಲಿ ಇಟ್ಕೊಂಡೆ, ಬ್ಯಾಗ್ ಬ್ಯಾಗಲ್ಲಿ ಇಟ್ಕೊಂಡೆ.
ಹಾ ಹೌದು ಹೌದು, ವಿಶೇಷ ಮರಿ ಅದೇ ವಿಶೇಷ ಅಂದ ಪುಣ್ಯ ಮಾಡಿದ್ರಿ ಅಂತ. ಹೌದು, ಇದು ಅವ್ರಿಗೆ ಶ್ರೇಯಸ್ಸು, ಯಾರು ಮಾಡ್ತಾರೋ ಅವ್ರಿಗೆ ಶ್ರೇಯಸ್ಸು. ಅದು ತೊಳಿ, ಕೈಲಿ ಇಟ್ಕೊಳ್ಳಿ ರಮೇಶ್, ಕೈಲಿ ಇಟ್ಕೊಳ್ಳಿ. ಕೊಡಿ, ಯಾರಿಗಾರು ಕೊಡಿ, ನಂಗೆ ಕೊಡಿ. ಇದಂ ಕಾಂಸ್ಯ ಪಾತ್ರದಾನಂ ಸದಕ್ಷಿಣಾಕಂ ಸತಾಂಬುಲಂ ಬ್ರಾಹ್ಮಣಾಯ ಅಗಸ್ತ್ಯ ಗೋತ್ರೋದ್ಭವಸ್ಯ ಗುರುರಾಜಾಚಾರ್ಯ ಶರ್ಮಣೆ ಬ್ರಾಹ್ಮಣಾಯ ತುಭ್ಯಮಹಂ ದತ್ತಂ ಸಂಪ್ರದಾಯ ನಮೋ ನಮ ಕೃಷ್ಣಾರ್ಪಣಮಸ್ತು ಅಂತ. ಹಾ ಸರಿ, ರಕ್ಷೆ. ಹಾ ನೀವು ಕೂತ್ಕೊಳ್ಳಿ ರಮೇಶ್, ನೀವು ಕೂತ್ಕೊಳ್ಳಿ ದಂಪತಿಗಳು. ಅಲ್ಲ, ಫಸ್ಟ್ ಅಭಿಷೇಕ ಆಗ್ಬೇಕಲ್ಲ, ಅಭಿಷೇಕ ಎಲ್ಲರಿಗೂ ಅಭಿಷೇಕ ಮಾಡಿ ಮಾಡಿದೆ ಎಲ್ಲರೂ. ಆಯ್ತು, ಹಾ ಸರಿ.
ಇದು ತಗೊಳ್ಳಿ, ಇದು ರಕ್ಷೆ. ಉಳಿದ ಬೇಡ, ಒಂದು ನಿಮಿಷ ಎಲ್ಲರೂ ಇಟ್ಕೊಳ್ಳಿ, ಹೇಳ್ತೀನಿ.
ಅನು
ಪ್ರಾಯುಷ್ಯಂ ಜಮದಗ್ನಿ. ಭಾರ್ಗವ, ಬಾರೋ ಭಾರ್ಗವ.
ಏ ಅಪ್ಪಿ, ಎಲ್ಲ ಇಲ್ಲಿ ಬಂದ್ರು.
ಅಲ್ಲ, ನೀವು ಆಮೇಲೆ ಭಾರ್ಗವ ಇದು ತಗೋ, ಈ ಬೆರಳು ತಗೋ, ನಾ ಹೇಳ್ತೀನಿ, ಮಂತ್ರ ಹೇಳ್ತೀನಿ.
ನಿಮ್ಮ ಕುಟುಂಬದವರೆಲ್ಲ ಬನ್ನಿ. ನಿಮ್ಮ ಕುಟುಂಬದ
ಪ್ರಾಯುಷ್ಯಂ ಜಮದಗ್ನಿ ಇತಿ ಲಲಾಟೆ, ಅಗಸ್ತ್ಯ ತ್ರಾವಿಚಾಮಿತಿ ಕಂಠೆ.
ಆದಿತ್ಯ, ದಿಲೀಪ.
ಅಲ್ಲ, ಅಗಸ್ತ್ಯ ತ್ರಾವಿಚಾಮಿತಿ ನಾವು ಯದ್ದೇ ವಾರಂ ದಕ್ಷಿಣ ಸ್ಕಂದೆ ವಾಮಸ್ಕಂದೆ ಶತಾಯುಷದಾನಂತಿ ಶಿರಸಿ ಸರ್ವಾಣ್ಯಂಗಾನಿ. ಮನೆಯವ್ರಿಗೆ ಆ ಬಲಗಡೆಯಿಂದ ಮೊದಲು ನಿಮ್ಮ ಮನೆಯವ್ರನ್ನ ಎಲ್ಲಿ ನೋಡಿದ್ರಿ ನೆನ್ಸ್ಕೊಂಡು ಹಚ್ಬೇಕು. ಎಲ್ಲ ಫೋಟೋ ತಗೊಳ್ಳಿ. ಹಾ, ನೀನು ಅಷ್ಟೇ ನಿಮ್ಮ ಮನೆಯವ್ರನ್ನ ಎಲ್ಲಿ ನೋಡಿದ್ದೆ ನೋಡ್ಕೊಂಡು.
ಕುಂದಾಪುರ ವ್ಯಾಸರಾಜ ಮಠದಲ್ಲಿ.
ಆ ವ್ಯಾಸರಾಮದಲ್ಲಿ ನೋಡಿದ್ರು,
ನೋಡಿ, ಇನ್ನೇನೋ ಬಿಟ್ಕೊಂಡಿದ್ದೀರಾ ಸರ್?
ಜ್ಞಾಪಕ ಇಟ್ಕೊಂಡಿದ್ದಾರೆ. ದೀರ್ಘ ಸೌಮಂಗಲ್ಯ ಅಭಿವೃದ್ಧಿ ರಸ್ತೆ ಹಚ್ಕೊಬಿಡಪ್ಪ. ನೀನು ನಿಮ್ಮ ಹೆಂಡತಿಗೆ ಹಚ್ತಾ ಇರಿ, ಹಚ್ಕೊಂಬಿಟ್ಟು ನೀನೊಂದು ಹಚ್ಕೊ, ಎರಡು ಸರಿ ಹಚ್ಕೊ, ಆಯ್ತಾ?
ಆಚಾರ್ಯ, ಆಚಾರ್ಯ ಅವರಿಬ್ಬರಿಗೆ, ಆಚಾರ್ಯ ಇವರಿಬ್ಬರಿಗೆ
ಹಾ, ಕೊಟ್ಟು ಎರಡು ಹಾರ, ನಾಲ್ಕು ಹಾರ ಕೊಟ್ಟು ಶಾವಂತಿಗೆ ಎರಡು.
ಮಾಡಿ.
ಹಾ, ಇದು ಗೋಪಿನಾಥರಾಯರೇ, ನೀವು ನಿಮ್ಮ ಅಮ್ಮ, ನೀವು ಯಜಮಾನರಿಗೆ ಹಾಕಿ ಮಾ ಫೋಟೋ ತಗೊಳ್ಳಿ. ಯೋಪಾಂ ಪುಷ್ಪಂ, ಅಲ್ಲ ಅವ್ರು ಎರಡು ಹಾಕ್ತಾರೆ. ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ.
ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ.
ಎರಡು ಹಾರ ಅಮ್ಮ, ನೀವೆರಡು ಹಾಕಿ.
ಇನ್ನೆರಡು.
ಅಲ್ಲ, ನಿಂತ್ಕೊಂಡು ಹಾಕಿ ಪರವಾಗಿಲ್ಲ.
ಆಯತನವಾನ್ ಭವತಿ.
ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್.
ಇನ್ನೊಂದು ಪ್ರಜಾವಾನ್ ಇನ್ನು ಸ್ವಲ್ಪ ದೊಡ್ಡದು ಮಾಡ್ಕೊ.
ಇನ್ನೆರಡು ನಿಮ್ಮ ಹೆಂಡತಿ ಕರಿ, ಹೆಂಡತಿ. ಎರಡು ಒಂದೇ ಸೈಜ್ ಇರಲಿ, ಗಂಡ ಹೆಂಡತಿ ಒಂದೇ ಸೈಜ್ ಇರಲಿ.
ಒಂದೆರಡು ನಿಮ್ಮ ಮನೇಲಿ
ಸ್ವಲ್ಪ ದೊಡ್ಡ ತಗೊಳ್ಳಿ, ಯಾಕಂದ್ರೆ ಎತ್ತರ ಆದ್ರೆ ಸಂಸಾರದಲ್ಲಿ ತತ್ರ ಆಗೋದು.
ಎತ್ಬಿಡಿ. ಅಲ್ಲ, ಆಚಾರ ಕೇಳ್ಕೊ. ಏ ದೀಪ ದೀಪ.
ಹೌದಾ? ಹಾ, ಇದು ಮಾಡ್ತಾ ಇದ್ದಾರಾ? ಆಮೇಲೆ ಮಾಡಿಸ್ತೀನಿ, ಆಯ್ತು, ಇಲ್ಲಿ ಇಟ್ಟಿರ್ಲಿ, ಬರ್ಲಿ ಬರ್ಲಿ, ಏನ್ ತೊಂದರೆ ಇಲ್ಲ, ಆಯ್ತಾ?
ಆಚಾರ ಒಂದ್ ಎರಡು ನಿಮಿಷ ಬರಲಿ ಬಿಡಿ ಆಚಾರ.
ಶತಮಾನಂ ಭವತಿ ಶತಾಯು ಪುರುಷಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ.
ಪುರುಷಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ.
ಓಂ ಸವಿತಾ ಪಶ್ಚಾತ್ತಾತ್ ಸವಿತಾ ಪುರಸ್ತಾತ್ ಸವಿತೋ ಪರಾತ್ತಾತ್ ಸವಿತಾ ಧರಾತ್ತಾತ್
ಸವಿತಾ ಪುರಸ್ತಾ ಸವಿತಾ ಪರಾತ್ತಾ ಸವಿತಾ ಧರಾತ್ತಾ ಸವಿತಾ ನೋ ಅಸ್ತುತಾಂ ದೀರ್ಘಮಾಯುಃ.
ದೀರ್ಘಮಾಯುಃ. ನಮೋ ನಮೋ ಭವತಿ ಜಾಯಮಾನೋ ಕೇತುರ್ಯದಾಕ್ಷಿಭ್ಯೋ ಭಾಗಂ ದೇವೇಭ್ಯೋ ವಿವಿಧಾಖ್ಯಾಯಂ ದೀರ್ಘಮಾಯುಃ.
ನಮೋ ಭವತಿ ಜಾಯಮಾನೋ ನಾಕೇತುಷಿತಾ ವೇಕ್ಷಸ್ಯ ಭಾಗಂ ದೇವೇಭ್ಯೋ ಜಾಯಿತಾಯಂ ಪ್ರಸನ್ನಾಸ್ತರತೆ ದೀರ್ಘಮಾಯುಃ.
ಆಪಾವಂದಂತು ಜೀವಾಸೆ ದೀರ್ಘಾಯುತ್ವಾಯ ವಚ್ಚಾಯ ಯಸ್ವಾಗ್ನೇ ಕಿರಣಾಮನ್ಯ ಮಾನವರ್ತ್ಯಂ ಮರ್ತ್ಯೋಗ್ರಹಾಮೀಮೆ ಜಾತಾ ವೇದೋ ಯಶೋಸ್ಮಾಸುತೆ ಪ್ರಜಾಭಿರಗ್ನೇ ಪ್ರಸವಸ್ಯ ಯಸ್ಮೈ ತ್ವಂ ಸತತೆ ಜಾತವೇದೋ ಲೋಕಮಗ್ನೇ ನಮಸ್ಯ ಅಶ್ವಿನಂ ಸಪುತ್ರಿಣಂ ವೀರವಂತಂ ಗೋಪಂತಂ
ದೀರ್ಘಾಯುತ್ವಾಯ ವಚ್ಚಾಸೆ ಯಸ್ವಾ ಅರ್ಧಾಕೀರ್ಣಾ ಮನ್ಯಾಮಾನೋ ಮರ್ತ್ಯಂ ಮರ್ತ್ಯಂ ರೋಹಾಮೀಮಿ ಜಾತಾ ವೇದೋ ಯಶೋಸ್ವಾಯ ಪುರುಷ ಪ್ರಸವಸ್ಯ ಯಸ್ಸೈತಂ ಸುತತೆ ಜಾತವೇದೋ ಲೋಕಮಗ್ನ್ಯಾಸವಸ್ಯ ಅಶ್ವಿನಂ ಸಪುತ್ರ ಆನಂದ ಆನಂದ ಬ್ರಹ್ಮೇತಿ ವ್ಯಜಾನಾತ್ ಆನಂದಾದ್ಯೈವ ಖಲ್ವಿಮಾನಿ ಭೂತಾನಿ ಜಾಯಂತೆ ಆನಂದೇನ ಜಾತಾನಿ ಜೀವಂತಿ ಆನಂದಂ ಪ್ರಯಂತ ದಿಶಂ ವಿಶಂತೀತಿ
ದಿವ್ಯಜಾನಾದ ಆನಂದ
सैषा भार्गवी वारुणी विद्या परमे व्योमन् प्रतिष्ठिता।
ಸೈಷಾ ಭಾರ್ಗವೀ ವಾರುಣೀ ಗದ್ಯ ವ್ಯೋಮನ್ ಪ್ರತಿಷ್ಠ ಭದ್ರಂ ಕರ್ಣೇ ವಿಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಃ ವಿಷ್ಣುವಾಂಸಸ್ತನೂಭಿಃ ದಶೇಮ ದೇವಹಿತಂ
शृणुयामदेवाः पश्येमाक्षभिर्यजत्राः श्रीरङ्गे
ಯದಾ ಶ್ರೀರ್ವರ್ಚಸ್ವಮಾಯುಷ್ಯಮಾರೋಗ್ಯಮ
ಯದಾಯುಃ. ಆರೋಗ್ಯಮಾವೀಧಾ ಶೋಭಾಮಾनं ಮಹೀಯತೆ ಧಾನ್ಯಂ ಧನಂ ಪಶುಂ ಬಹುಪುತ್ರಲಾಭಂ ಶತಂ ಸಂವತ್ಸರಂ
मावीराशोभावान् महीयते धान्यं धनं वशं बहुपुत्रलाभं शरदं संवत्सरं
ದೀರ್ಘಮಾಯುಃ.
ಆಚರಿತ ಗೋಮುಖ ಪ್ರಸವ ಶಾಂತಿ, ನಾಳವೇಷ್ಟನ ಜನನ ಶಾಂತಿ, ಆಯುಷ್ಯ ಹೋಮ, ಸುದರ್ಶನ ಹೋಮ, ಪ್ರಪೌತ್ರ ದರ್ಶನ ಶಾಂತಿ, ಸಂಪೂರ್ಣ ಫಲಸಿದ್ಧಿರಸ್ತು, ಇಷ್ಟಕಾಮ್ಯಾರ್ಥ ಸಿದ್ಧಿರಸ್ತು, ಭಾರದ್ವಾಜ ಗೋತ್ರ ಆಚಂದ್ರಾರ್ಕ
ಮೋದಿ ಕಡೆಯಿಂದ ಆರ್ಡರ್ ಆಗಿದೆ.
ಆಚಂದ್ರಾರ್ಕಾಭಿವೃದ್ಧಿ
ಸದ್ವಂಶಾಭಿವೃದ್ಧಿರಸ್ತು. ನಿಮ್ಮ ಕುಲದೇವ್ರಿಗೆ ಹೋದ ತಕ್ಷಣ ಒಂದು ಕಾಣಿಕೆ ಎಷ್ಟು ಏನ ಏನಾಗುತ್ತೋ ಅದನ್ನ ಹೋಗಲ್ಲ ಹಾಕ್ಬೇಕು. ಹಾ, ಕುಲದೇವ ಅಥವಾ ಪೋಸ್ಟಲ್ಲಿ ಕಳಿಸ್ಬೇಕು. ವಿಶೇಷ ಫಲ ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನವಾದ್ಯ ಸ್ಮಾತವಾದಿ
ಆಚಾರ್ಯ ಫಲ. ವಿಜ್ಞಾನವಾದ್ಯ ಸ್ಮಾರ್ಟವಾದೀನ್ ದತ್ವಾ ಶರೀರಂ ಸಮಸ್ತದೋಷಾನ್ ಹತ್ವಾ ಸಮದ್ಯಾತ್ ಗುರು ಗುರುರಾಘವೇಂದ್ರಃ.
ಗುರು ರಾಘವೇಂದ್ರ
ಫಲಪುಷ್ಪಾಯಾಶ್ಚ ಪುಷ್ಪಿಣೀಃ ಬೃಹಸ್ಪತಿ ಪ್ರಸೂತಾಃ ಸಾನಾಮುञ्चन्तु ಗುಂಹಾಸಃ.
ಇದು ಐವತ್ತ ನೂರ ಒಂದು ಎಂಟು ಬೇಕು ದಾನ ಕಲಶ ವಸ್ತ್ರ ಕೊಟ್ಬಿಡಿ. ನಿಮ್ಮ ಎದುರಿಗೆ ಯಾರ್ಯಾರು ಹೇಳ್ತಾ ಕಡೆ ಇದರ ಕಲಶ ವಸ್ತ್ರ ಅದೇನು ಅಲ್ಲ, ಮಠಕ್ಕೆ ಅವ್ರು ಅಲ್ಲೇ ಹೋಗ್ಬೇಕು. ಅದು ಮಠದ ಮರಿಬೇಡಿ, ಮಠದ ಕಾಣಿಕೆ ಮಠಕ್ಕೆ ಹೋಗಿ. ನೀನು ಎರಡು ಅವ್ರು
ಫೋಟೋ ಫೋಟೋ
ಅವೆರಡು ಸುತ್ತು ಬಿಡು, ಅವೆರಡು ಚಂದ್ರು.
ಬೇಡ, ಅದೇ ಬೇಡ, ಹಾಕಿದ್ ಬೇಡ, ಅದು ಕೊಡಿ, ಅದು ಕೊಡಿ, ಅದು ಕರೆಕ್ಟ್ ಬಿಡಿ, ಸರಿ ಇದೆ ಎರಡು ಸರಿ. ಅವಾಗ ಎರಡು ಹಾರ ಹಾಕಮ್ಮ ಯಜಮಾನ, ನಿಮ್ಮ ಮದುವೆಗೆ ಬಂದಿಲ್ಲ ಅವರು. ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್
ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ.
ಭವತಿ. ಒಂದ್ ತೆಗೆದು ನೀವು ಒಂದು ಹಾಕಿ, ನೀವು ಒಂದು ಹಾಕಿದ್ರ
ಒಂದ್ ತೆಗೆದಾಕ್ಬೇಕು. ಹಾಕಾಯ್ತು. ಅಯ್ಯೋ, ಅದು ಹಾಕಾಯ್ತು, ಹೊಟ್ಟೋಗಿ.
ಸರಿ ಸರಿ ಹಾಗೆ ಸುಮಂಗಲೇರಿಯಂ ವಧೂರಿವಾಸವೇ ಪ್ರಪಶ್ಚಾತ ಸೌಭಾಗ್ಯವಸ್ಮೈ ತತ್ವ ಯಾತಾಸ್ತ್ವಂ ವಿಪರೀತನ ಅನಯಾ ದಂಪತ್ಯೋಃ ಚಿನ್ನ ಪ್ರೀತಿರಸ್ತು.
ಸೌಭಾಗ್ಯಮಸ್ಮೈ ದತ್ವಾಯಾಸ್तं ವಿಪರೇತಿನಃ. ಅವಿಚ್ಛಿನ್ನ ಪ್ರೇತಿರಸ್ತು. ಆಚಾರ್ಯ ನೆಕ್ಸ್ಟ್.
ಆಚರಿತ ಯಜ್ಞ ಸಂಪೂರ್ಣ ಫಲವಸ್ತು. ಮಧ್ಯೆ ಮಂತ್ರತಂತ್ರ ಸ್ವರವರ್ಣ ನಾಮ ಲೋಪ ದೋಷ ಪ್ರಾಯಶ್ಚಿತ್ತಾರ್ಥ ಮುಟ್ಕೊಟ್ಬಿಡಿ.
ಫಲಸಿದ್ಧಿರಸ್ತು. ಪ್ರಾಯಶ್ಚಿತ್ತಾರ್ಥ ನಾಮತ್ರಯ ಜಪಂ ಕರಿಷ್ಯೆ.
ನಾಮತ್ರಯಂ ಕರಿಷ್ಯೆ.
ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ಅಚ್ಯುತಾಯ ನಮಃ, ಅನಂತಾಯ ಅಚ್ಯುತಾನಂತ ಗೋವಿಂದ.
ಅಚ್ಯುತಾಯ ಅನಂತಾಯ ಗೋವಿಂದಾಯ ಅಚ್ಯುತಾಯ ಅನಂತಾಯ ನೀನು ಮಾಡು. ಅಚ್ಯುತಾಯ ಅನಂತಾಯ ಗೋವಿಂದಾಯ ಅಚ್ಯುತ. ಎಷ್ಟೋ ತಪ್ಪುಗಳಾಗಿರುತ್ತೆ, ತಪ್ಪು ಮಾಡದೇ ಇರೋನು ಒಬ್ಬನೇ ಯಾರು ಅಚ್ಯುತ ಅವ್ನು ಸರಿ ಮಾಡ್ಕೋತಾನೆ. ಇನ್ನು ಅನಂತ ಏನೇ ಬೆಳ್ಳಿ ಬಂಗಾರ ವಜ್ರ ಇಟ್ಟರು ಅನಂತನಷ್ಟು ಕೊಡೋಕ್ಕಾಗಲ್ಲ. ಅದಕ್ಕೆ ಭಕ್ತಿಯಿಂದ ಅನಂತ ಕೊಟ್ರೆ ಅವನು ಅನಂತ ಕೈಯಲ್ಲಿ ನಮಗೆ ಅನಂತ ಮಾಡ್ಕೊಡ್ತಾನೆ. ಇನ್ನು ಗೋವಿಂದ ವೇದ ಪ್ರತಿಭಾ ಸ್ವಾಮಿ ಬೆಟ್ಟದೊಡೆಯ ಕಡುಲೋಭಿ ಶೆಟ್ಟಿ ಫಸ್ಟ್ ನಮ್ಮ ಕಾಣಿಕೆ ತಗೊಂಡು ಆಮೇಲೆ ನಮ್ಮನ್ನು ಉದ್ಧಾರ ಮಾಡ್ತಾನೆ. ಅಚ್ಯುತಾನಂತ ಗೋವಿಂದೇಭ್ಯೋ ನಮಃ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ಪ್ರಕೃತೇ ಸ್ವಭಾವಾತ್ ಕರೋಮಿ ಯದ್ಯತ್ ಸರ್ವಂ ನಾರಾಯಣಾಯ ಅಕ್ಷಯೋ ಕರ್ಮ ಯಸ್ಮಿನ್ ಪರೇ ಸರ್ಪಿತಂ ಪ್ರಕ್ಷಯೋ ಯಾತಿ ದುಃಖಾಣಿಯಲ್ನಾಮತಃ ಅಕ್ಷರೋ ಯೋ ನರ ಸರ್ವದೈವಾಮೃತ ಕುಕ್ಷಿಗೋ ಯಸ್ಯ ವಿಶ್ವಂ ಸದಾಜಾಧಿಕಂ ಪ್ರೀಣಯಾಮೋ ವಾಸುದೇವ ದೇವತಾ ಮಂಡಲ ಖಂಡಮಂಡಲಂ ಪ್ರೀಣಯಾಮೋ ವಾಸುದೇವ.
ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೇ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣ ಸಹನಾ ಭವತ್ ಕರ್ಮ ಯಸ್ಮಿನ್ ಪರೇ ಸರ್ಪಿತಂ ಸರ್ವದೇವಾಂ ಪ್ರೀಣಯಾಮೋ ವಾಸುದೇವ ದೇವತಾ ಮಂಡಲ ಖಂಡಮಂಡಲ ಪ್ರೀಣಯಾಮೋ.
ಎರಡು ಕಡೆ ಅಕ್ಷತೆ ತಗೊಳ್ಳಿ.
ಸಹನಾ ಭವತು.
ಗಚ್ಚ ಇದು ಹೋಮಕುಂಡಕ್ಕೆ ಗಚ್ಚ ಗಚ್ಚ ಸುರಶ್ರೇಷ್ಠ ಸಸ್ತಾದ ಯಜ್ಞ ಪುರುಷ ಕದಲ್ಸ್ಬಿಡು.
ಸ್ವಲ್ಪ ಕದಲ್ಸು ಮೇಲೆ, ಸ್ವಲ್ಪ ಹಿಂದಕ್ಕೆ ಅಳಗಿಸು.
ಯತ್ರ ಬ್ರಹ್ಮಾದಿಯೋ ದೇವ ತತ್ರ ಗಚ್ಚ ಹುತಾಶನ. ಅದನ್ನ ಕದಲ್ಸ್ಬೇಕು.
ಹಾ, ಬಿಡು.
ಯಥಾಸ್ಥಾನಂ ಉದ್ವಾಸ ಯಾಮಿ.
ಸಹನಾ ಭವತು ಸಹನೋ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ.
ಶ್ರೀಕೃಷ್ಣ ಸಹ ವೀರ್ಯಂಕರ. ನಿಂತ್ಕೊಳ್ಳಿ ರಮೇಶ್, ನಿಂತ್ಕೊಳ್ಳಿ. ಆ ಎರಡು ಪ್ರಧಾನ ಇಡು ಕಲಶಕ್ಕೆ ಮಡಪಂಚೆ ಸರಿ ಹಂಗೆ ಇಡು. ಶಲ್ಯ ಬ್ಲೌಸ್ ಪೀಸು ಕಲಶ ಎಲ್ಲ ತಗೋ. ಇದ್ರ ಅವ್ರಿಗೊಂದು ಕೊಡು, ದಕ್ಷಿಣೆ ತಗೋ. ಅಲ್ಲ, ಒಂದು ನಿಮಿಷ ಇರು.
ಸಹನಾವತು ಸಹನ
ಇದಂ ಕಲಶವಸ್ತ್ರದಾನಂ ಸದಕ್ಷಿಣಾಕಂ ಸದಾಂಬುಲಂ ಬ್ರಾಹ್ಮಣಾಯ ಗುರುರಾಚಾರ್ಯ ಶರ್ಮಣೆ ಗೋತ್ರ ಗೋತ್ರ ಶ್ರೀವತ್ಸ ಗೋತ್ರೋದ್ಭವಸ್ಯ ಬ್ರಾಹ್ಮಣಾಯ ತುಭ್ಯಮಹಂ ದತ್ತಂ ಸಂಪ್ರದಾಯ.
ಶ್ರೀವತ್ಸ
ನಾವು ಇನ್ನೊಂದು ಕೊಡು, ಇನ್ನೊಂದು ಕೊಡು, ಇವನ್ಗೊಂದು ಕೊಡು.
ಕೃತಸ್ಯ ಹೋಮಸ್ಯ ಸಂಪೂರ್ಣ ಫಲಸಿದ್ಧಿರಸ್ತು.
ನಿನ್ ಗೋತ್ರ ಗೋತ್ರ ಗೋತ್ರೋದ್ಭವಸ್ಯ ಚಂದ್ರಕಾಂತಾಚಾರ್ಯ ಶರ್ಮಣೆ ಬ್ರಾಹ್ಮಣಾಯ
ಇದು
ಸುದಕ್ಷಿಣಾಕಂ ಸದಾಂಬೂಲಂ
ಇದಂ
ಎಲ್ಲಿ ಅಪ್ಪಿ
ತುಭ್ಯಮಹಂ ಸಂಪ್ರದದೆ.
ದತ್ತಂ ಸಂಪ್ರದಾಯ ನಮೋ ನಮಃ.
ನಮೋ ನಮಃ.
ಅದು ಇನ್ನೊಂದು ಎಷ್ಟು? ಎರಡು ಒಂಬತ್ತಿತ್ತು, ಹತ್ತಾಯ್ತು. ಸರಿ, ಒಳಗಿಡಿ ಒಳಗಿಡಿ.
ತೆಗ್ದಿಡಿ.
ಚಿನ್ನದ ಹೂವು ನೋಡಿ, ಚಿನ್ನದ ಹೂವಲ್ಲಿ ಅಭಿಷೇಕ ಮಾಡಿದ್ದು ಮುತ್ತಜ್ಜನಿಗೆ.
ಹಾ, ಅಲ್ಲ, ಡಬ್ಬಿ ಆಮೇಲೆ ಕೊಡಿ. ನೆಕ್ಸ್ಟ್ ಇವರು ಇವ್ರು ಇನ್ಯಾರು ಕಲಶ ವಸ್ತ್ರದಾರರು ಇವರು ಇವ್ರು ಇವ್ರು ಇವ್ರಿಗಲ್ಲ, ಇವ್ರು ಯಾರು?
ನಾಲ್ಕು ತಲೆಮಾರು ಅಂತೇಳಿ ಚಿನ್ನದ ಹೂವಲ್ಲಿ ಅಭಿಷೇಕ ಮಾಡಿದ್ದು.
ಅಡವಟ್ಟಿ ರಾಮಾಚಾರ್ಯ ಕರೀರಿ. ರಾಮಾಚಾರ್ ರಾಮಾಚಾರ್ ಅವ್ರಿಗೊಂದು ಕೊಡ್ಬೋದು. ಅವ್ರಿಗೊಂದು ಬದ್ರಿ ಬಂದಿದ್ದಾರೆ, ಅವ್ರಿಗೊಂದು ಕೊಡ್ಬೋದು.
ಬದ್ರಿ ಬಂದಿದ್ದಾನೆ.
ಇನ್ನು ಮೂರು ನಾಲ್ಕು ನನ್ನಲ್ಲಿ ಎರಡು ಇದೆ ಕಣ, ಕನ್ಫ್ಯೂಸ್ ಆಯ್ತು, ಕನ್ಫ್ಯೂಸ್ ಆಯ್ತು.
ಇನ್ನೊಂದು
ಜವಾಬ್ದಾರಿ ಆಯ್ತು.
ಆಯ್ತಾ? ಇನ್ಯಾರು ಇದ್ದಾರೆ ಕರಿ. ಇನ್ನೊಂದು ಕೊಡ, ಕಲಶ ವಸ್ತ್ರ ಕೊಡ ಇನ್ನೊಂದು.
ಇಲ್ಲಿ ಇವರು ಬದ್ರಿ.
ಆ ಬದ್ರಿ ಕರಿ, ಬದ್ರಿ ಬನ್ನಿ ಬನ್ನಿ. ಇದನ್ನು ಕಲಶ ವಸ್ತ್ರದಾನ ಇಲ್ಲೊಂದಿದೆ ನೋಡಿ, ಪಡ್ಪಂಚೆ ಕೊಡು. ಇದಂ ಕಲಶ ವಸ್ತ್ರದ ದಕ್ಷಿಣೆ ಒಂದು ಕೊಡು, ದಕ್ಷಿಣೆ. ಇದಂ ಕಲಶ ವಸ್ತ್ರದಾನಂ ಸದಕ್ಷಿಣಾಕಂ ತದಾಂಬೂಲಂ ಭಾರದ್ವಾಜ ಗೋತ್ರೋಸ್ಯ ಬದ್ರೀನಾಥ ಶರ್ಮಣೆ ಬ್ರಾಹ್ಮಣಾಯ ತುಭ್ಯಮಹಂ ದತ್ತಂ ಸಂಪ್ರದಾಯ ನವ ನವಮ. ಇನ್ನೊಂದು ಕಲಶ ಅಲ್ಲ, ಅದು ಬೇಡ, ಅದು ಇದೆ ಪದಾರ್ಥ.
ಅಲ್ಲಿ ಇದ್ದೋಗಿದೆ.
ಇನ್ನೊಂದು ತಗೋ, ಕಲಶ ಅಲ್ಲೇ ಇದೆ ಕಲಶಗಳೆಲ್ಲ.
ಇನ್ನೊಂದು ಇನ್ನೊಂದು ತಗೊಳ್ಳೋ ಕುಡಿ.
ಹತ್ತು ತಗೊಳ್ಳೋ, ಅಷ್ಟೊಂದು ಕಲಶ ಇದೆ. ರಮೇಶ್ ಅನು ದಂಪತಿ, ಅನುರಾಧ ದಂಪತಿಗಳು ತಮ್ಮ ಮಗನ ಪ್ರಪೌತ್ರ ಶಾಂತಿ ದರ್ಶನದ ಕಾಲದಲ್ಲಿ ತಮ್ಮ ಹಾಗೂ ನಾಳವೇಷ್ಟನ ಶಾಂತಿ ಹಾಕ್ಬಿಡಿ ನೀವೇ ಕೂಸ್ಗೆ. ನಾಳವೇಷ್ಟನ ಶಾಂತಿ ಹಾಗೂ ಗೋಮುಖ ಪ್ರಸವ ಶಾಂತಿ, ಆಯುಷ್ಯ ಹೋಮ, ಸುದರ್ಶನ ಹೋಮ ಕಾಲದಲ್ಲಿ ಆ ಯಾರು ತಂದೆ ತಾಯಿಂದ್ರು ಮೊಮ್ಮಗನಿಗೆ ಆಶೀರ್ವಾದ ಪೂರ್ವಕ ಕೊಟ್ಟಂತ ಸುವರ್ಣಮಯ ಕಂಠಿಹಾರ ಹಾಕ್ಬಿಡಿ.
ಇನ್ನೊಂದು ಸಿಗ್ಲಿಲ್ವಾ?
ಹುಡ್ದಾರ ಕಂಠಿಹಾರ ಬಿಡಿ, ಇಲ್ಲಿಗಾರು ಆಯ್ತು, ಇಲ್ಲಿಗಾರು ಕಂಠಿಹಾರ.
ಕಟಿಹಾರ.
ರೈಟ್.
ಚಿನ್ನದ ಉಡ್ದಾರ ಕೊಡ್ತಾ ಇರೋದು ಕೃಷ್ಣನಿಗೆ ಚಿನ್ನದ ಉಡ್ದಾರ ಕೊಡ್ತಾ ಇದ್ದಾರೆ ನೋಡಿ.
ನಿಧಾನಮ್ಮ, ನಿಧಾನ, ಗಲಾಟೆ ನೋಡ್ಕೊಂಡು ಮಾಡು. ಇದೆಲ್ಲ ಅವ್ನು ಕೊಡು, ಅವ್ನ ಕೈಲಿ ಕೊಡು. ಗುರಾರಿಗೆ ಗುರಾರಿ ಎಲ್ಲ ಒಂದು ಕವರ್ಗೆ ಹಾಕು. ಎಲ್ಲ ಎಲ್ಲ ಒಂದು ಡಬ್ಬಿಗೆ ಹಾಕು ನೀಟಾಗಿ.
ಪಾಪ ಅಪ್ಪು.